ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬಂಗಾರಪೇಟೆ ತಾಲೂಕು ಸಮಿತಿ ಪದಾಧಿಕಾರಿಗಳ ಪದಗ್ರಹಣ ಸಭೆ. ಬಂಗಾರಪೇಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮ. ಎಸ್ಸಿಪಿ ಮತ್ತು ಟಿಎಸ್ಪಿ ಹಣ ದುರ್ಬಳಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಎಂ ಆಕ್ರೋಶ. ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದು, ದಲಿತ ವಿರೋಧಿ ನಿಲುವನ್ನು ಹೊಂದಿದೆ. ಕಳೆದ ಬಾರಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ದಲಿತ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡಿಕೊಂಡ ಕಾರಣ ಎಲ್ಲ ದಲಿತ ಪರ, ಪ್ರಗತಿಪರ, ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಧಿಕಾರಕ್ಕೆ ತರಲಾಯಿತು. ಆದರೆ ದಲಿತ ಪರ ಮತಗಳಿಂದ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅವೈಜ್ಞಾನಿಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ದಲಿತರ ಶ್ರೇಯೋಭಿವೃದ್ಧಿಗೆ ಮೀಸಲಿಟ್ಟ ಕೋಟ್ಯಾಂತರ ರೂಪಾಯಿ ಎಸ್ಸಿಪಿ ಮತ್ತು ಟಿಎಸ್ಪಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ದಲಿತ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿರುವುದು ವಿಷಾದನೀಯ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಉತ್ತರ ನೀಡುವುದು ಅನಿವಾರ್ಯ ಎಂದು ಆಕ್ರೋಶ ಹೊರಹಾಕಿದರು.
ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಶೋಷಿತರ ಧ್ವನಿ ಆಗಬೇಕು ಅಂತ ಏನು ಪ್ರೊಫೆಸರ್ ಕೃಷ್ಣಪ್ಪನವರು ಮತ್ತು ಅವರ ಸಂಗಡಿಗರು ಇದನ್ನು ಸ್ಥಾಪನೆ ಮಾಡ್ತಾರೆ. ದುರಂತ ಅಂದರೆ ಏನಾಗಿದೆ ಅಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇದು ಹೇಳ್ಕೊಂಡು ಇಲ್ಲಿ ಕೆಲವರು ಹೇಳ್ತಾರೆ ಆ ಸಂಘಟನೆ, ಇದು ಯಾವ ಸಂಘಟನೆ ಸರಿ ಯಾವ ಸಂಘಟನೆ ಸರಿ ಇಲ್ಲ ಅನ್ನೋಕ್ಕಿಂತ ಇದು ಒಂದು ದೊಡ್ಡ ಆಲದ ಮರ ಇದ್ದಂಗೆ. ನಾವೇನು ಒಗ್ಗಟ್ಟಿಂದ ಕೆಲಸ ಮಾಡಿದಾಗ ಎಲ್ಲ ಒಂದು ಹಕ್ಕೊತ್ತಾಯಗಳನ್ನು ನಾವು ಪಡೀಬೋದು, ನಮ್ಮ ಹಕ್ಕನ್ನು ನಾವು ಪ್ರತಿಭಟಿಸಿ ಪಡೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಸರ್ಕಾರಗಳು ಏನು ಮಾಡ್ತಾ ಇವತ್ತು ದಲಿತರ ಓಟುಗಳನ್ನು ಪಡ್ಕೊಂಡು ನಾವು ದಲಿತರ ಪರ ಇದ್ದೀವಿ, ಸಂವಿಧಾನದ ಪರ ಇದ್ದೀವಿ ಅಂತ ತನ್ನ ಎಲೆಕ್ಷನ್ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾರೆ ಸಹಿತ. ಇವತ್ತೇನಾಯಿತು, ಬಿಜೆಪಿ ಸರ್ಕಾರ ಈ ಮೆಟ್ರೋಗೆ ಎಸೆಟ್ರಿಗೆ ಏನು ಮಾಡ್ತು, SCP TSP ಹಣನ ಬಳಸ್ಕೊಂತು. ಆವಾಗ ಏನು ಮಾಡ್ತು ಕಾಂಗ್ರೆಸ್ ಸರ್ಕಾರ, ನಾವು ಆ ಒಂದು ಇದನ್ನು ಆದೇಶನ ವಾಪಸ್ ಮಾಡ್ತೀವಿ, ನಾವು ದಲಿತರ ಹಣನ ದಲಿತರಿಗೆ ಮೀಸಲಿಡ್ತೀವಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರು ಈಗ ಏನು ರಾಜ್ಯದಲ್ಲಿ ಇದೆ, ಸಿದ್ದರಾಮಯ್ಯನವರ ಸರ್ಕಾರ ಏನು ಮಾಡ್ತು ಅಧಿಕಾರಕ್ಕೆ ಬಂತು ದಲಿತರ ಹೆಸರು ಹೇಳ್ಕೊಂಡು. ಇವತ್ತೇನಾಗಿದೆ, ಸಾವಿರಾರು ಕೋಟಿ ಹಣನ ಏನು ಮಾಡ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ದೀವಿ, ಸಂವಿಧಾನದ ಪರ ಇದ್ದೀವಿ, ಆ ದಲಿತರ ಪರ ಇದ್ದೀವಿ ಅಂತ ಹೇಳ್ಬಿಟ್ಟು ಇದೇ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತದೆ, ಅದನ್ನು ಗ್ಯಾರಂಟಿಗಳಿಗೆ ಉಪಯೋಗಿಸುವಂಥ ಕೆಲಸ ಮಾಡ್ತಾ ಇದೆ. SCP TSP ಸಹ ಹಣನ ಬೇರೆ ಒಂದು ಆರ್ಥಿಕವಾಗಿ ಸಬಲರಾದಂಥ ವರ್ಗಗಳಿಗೆ ಎಲ್ಲ ಒಬ್ಬ ಹೆಣ್ಣುಮಕ್ಕಳಿಗೂ 2,000 ರೂಪಾಯಿ ಕೊಡೋ ಅವಶ್ಯಕತೆ ಏನೈತೆ? ದಲಿತರ ಸಂಘಟನೆ ಮಾಡ್ತೀವಿ ಅಂಥವ್ರು ದಯಮಾಡಿ ತಮ್ಮ ಸ್ವಾರ್ಥಕ್ಕೆ ಸಂಘಟನೆಗಳನ್ನು ಬಳಸ್ಕೊಳ್ಳದೆ ಏನು ನೊಂದವರ ಪರ, ನೊಂದವರಿಗೆ ಏನು ಈ ಸಮಾಜದಲ್ಲಿ ಕಟ್ಟಕಡೆ ವ್ಯಕ್ತಿಗಳಿಗೆ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಾ ಒಂದು ಈ ಸಂಘಟನೆನ ಮುನ್ನುಗ್ಗಿಸುವ ಕೆಲಸ ಮಾಡಬೇಕು ಯಾರೇ ಪದಾಧಿಕಾರಿಗಳಾಗಿರ್ಬೇಕು. ಈ ದುರಂತ ಏನಂದ್ರೆ, ನಮ್ಮ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 28 ಜಿಲ್ಲೆಗಳಲ್ಲಿದೆ. ಈ ಕೋಲಾರ ಜಿಲ್ಲೆಯಲ್ಲೇ ಇದೆ, ಇದೇ ಹೊಸದೇನಲ್ಲ, ಇದಿದೆ. ಇನ್ನೂ ಒಂದು ಬಲಿಷ್ಠ ಮಟ್ಟದಲ್ಲಿ ಆಗಬೇಕು, ಕಾರ್ಯಕರ್ತರನ್ನ ಒಗ್ಗೂಡಿಸಬೇಕು, ಹಳ್ಳಿ ಹಳ್ಳಿಗೆ ನಾವು ಭೇಟಿ ಕೊಡಬೇಕು, ಒಂದು ಆಧಾರ್ ಕಾರ್ಡ್ ಆಗ್ಬೋದು, ವೋಟ್ ಕಾರ್ಡ್ ಆಗ್ಬೋದು.
ನನ್ನ ಎರಡು ಮಾತುಗಳು ಶುರು ಮಾಡ್ತೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹುಟ್ಟಿದ್ದು ಕೋಲಾರ ಜಿಲ್ಲೆಯಲ್ಲಿ. ಈಗ ಹತ್ತಾರು ಬಣಗಳಿಂದ ಹರಡ್ಕೊಂಡು ಬಹಳಷ್ಟು ವರ್ಕೊಂಡು ಹೋಗಿದ್ದಾವೆ. ಆದರೆ ಈಗಲೂ ಗಂಡು ಮೆಟ್ಟಿನ ನೆಲ ನಮ್ಮ ಕೋಲಾರ. ಈಗಲೂ ಗಂಡು ಮೆಟ್ಟಿನ ನೆಲ ಕೋಲಾರ. ಕೋಲಾರದಲ್ಲಿ ಅನಸೂಯಮ್ಮನ ಹೋರಾಟ ಆಯಿತು, ಮತ್ತೆ ಭೂ ಹೋರಾಟಗಳಾದವು, ಬಹಳಷ್ಟು ಹೋರಾಟಗಳು. ಹೋರಾಟಗಳ ನೆಲೆನೇ ಕೋಲಾರ ತವರು. ಏನೋ ಹೋರಾಟಗಾರರ ನೆಲೆ ನಮ್ಮ ತವರು ಕೋಲಾರ. ಹಾಗೆ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಸಂಘಟನೆಗಳು ತಾವೆಲ್ಲ ನೋಡಿದ್ದೀರ, ಕಂಡಿದ್ದೀರ. ಸಂಘಟನೆಗಳು ಏನೇನು ಆಗ್ತಾ ಇದ್ದಾವೆ, ಏನೇನು ಮಾಡ್ತಾ ಇದ್ದಾವೆ, ಸಂಘಟನೆಗಳು ಇವುಗಳದ್ದು ಏನು ಕಾರ್ಯಕಲಾಪಗಳು ಹೆಂಗ್ ನಡೀತಾ ಇದ್ದಾವೆ, ಎಲ್ಲ ತಾವೆಲ್ಲ ಕಂಡಿರೋದು. ಆದರೆ ಭೀಮವಾದ ದಲಿತ ಸಂಘರ್ಷ ಸಮಿತಿ MC Narayan sir ಅವರ ನೇತೃತ್ವದಲ್ಲಿ, MC Narayan sir ಅವರ ನೇತೃತ್ವದಲ್ಲಿರ್ತಕ್ಕಂಥ ಭೀಮವಾದ ಸಮಿತಿ ಮತ್ತೆ ಪರಶುರಾಮ್ ನೀಲನಾಯಕ್ ಸರ್ ಅಂತ ಬಾಗಲಕೋಟೆಯವರು, ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಈ ಭೀಮವಾದ ಸಂಘಟನೆ ಸತ್ಯದ ಪಥದಲ್ಲಿ ನಡೀತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNews Kannada.